ಯೂರಿನ್ ಇಲ್ಲ.
ಕಳೆದ ಒಂದು 2 ದಿವಸಗಳ ಹಿಂದೆ ವರಿಷ್ಠರಾಗಿರ್ತಕ್ಕಂಥ ಮತ್ತು ನಮ್ಮ ರಾಜ್ಯಾಧ್ಯಕ್ಷರಾಗಿರ್ತಕ್ಕಂಥ ಕುಮಾರಸ್ವಾಮಿಗಳು ತೋಟದ ಮನೆ ಕರೆದು ಕೂಲಂಕುಷವಾಗಿ 8 ಕ್ಷೇತ್ರದ ಏನು ನಮ್ಮ ಲೋಕಸಭಾ ಕ್ಷೇತ್ರ ಇದೆ, 8 ತಾಲೂಕು ವಾರಗಳ ಲೀಡರ್ಸ್ನ ಕರೆದು ಚರ್ಚೆ ಮಾಡಿದ್ದಾರೆ. ಏನು ಚರ್ಚೆ ಮಾಡಿದ್ದಾರೆ ಅಂತ ಬಹುತೇಕವಾಗಿ KOLAR ಮತ್ತು ನಮಗೆ ಬಿಟ್ಕೊಡ್ತಕ್ಕಂಥ ಸೂಚನೆ ಮೇಲೆಯಿಂದ ಬಂದಿದೆ. ಸೊ ಅದರಿಂದ ಸೂಕ್ತ ಅಭ್ಯರ್ಥಿಯನ್ನು ಆಯ್ಕೆ ಮಾಡಬೇಕನ್ನೋ ಕಾರಣಕ್ಕೋಸ್ಕರ ನಮ್ಮನ್ನೆಲ್ಲ ಕರೆದು ಅಭಿಪ್ರಾಯವನ್ನು ಸಂಗ್ರಹಣೆ ಮಾಡಿದ್ದಾರೆ. ಸೊ ಎಲ್ಲರೂ ಅವರವರ ಇಚ್ಛೆಯಂತೆ ತಾಲೂಕುವಾರು ಅಭಿಪ್ರಾಯ ಮಾಡಿ ಸಂಘಟನೆಗೆ ಒತ್ತು ಕೊಡಬೇಕಂತ ಆಲ್ರೆಡಿ ಮಾತುಕತೆ ಆಗಿದೆ. ಸೊ ಈಗಾಗಲೇ KOLAR ಮತ್ತು ಮಂಡ್ಯ ಹಾಸನ ಕ್ಷೇತ್ರವನ್ನು ಚುರುಕಾಗೊಳಿಸಬೇಕು, ಮತ್ತೊಂದು ಕ್ಷೇತ್ರವನ್ನು ಇದು ಮಾಡೋಕ್ಕಂತ ಹೈಕಮಾಂಡ್ ಸೂಚನೆ ಕೊಟ್ಟಿದೆ. ಸೊ ಅದ್ರ ಪ್ರಕಾರವೇ ಲೋಕಸಭಾ ಏನು ನಮ್ಮ KOLAR ಜಿಲ್ಲೆ ಲೋಕಸಭಾ ಕ್ಷೇತ್ರವನ್ನು ಸೊ ಈಗಾಗಲೇ ನಾವು ಮನವಿಯನ್ನು ಮಾಡಿದ್ದೀವಿ. ಯಾಕಂದರೆ ವೋಟಿಂಗ್ ಫ್ಯಾಕ್ಟರ್ ಬಂದಾಗ ನಾವು ಅತಿ ಹೆಚ್ಚುವಾಗಿ ಜಾಸ್ತಿ ಇರೋ ಕಾರಣವಾಗಿ ಸೊ JDS ತಕ್ಕಿಗೆ ಬರಬೇಕು ಅಂತ ನಾವು ಮನವಿ ಮಾಡಿದ್ದೀವಿ. ಹೈಕಮಾಂಡ್ ಕೂಡ ಅವರಿಗೆ ಮನವಿ ಮಾಡಿದ್ದಾರೆ. ಸೊ ಅದರಿಂದ ಬಹುತೇಕವಾಗಿ ನಮಗೆ ಖಚಿತವಾಗಿದೆ. ಅದರಿಂದ ಸೊ ಕ್ಯಾಂಡಿಡೇಟ್ ಯಾರ್ಯಾರು ಆಗ್ತೀರಿ ಅನ್ನೋದನ್ನು ಅಭಿಪ್ರಾಯವನ್ನು ಮಾಡಿದ್ದಾರೆ. ಅವರೇ ಒಂದು 3 ಜನ ಕ್ಯಾಂಡಿಡೇಟ್ಗಳನ್ನು ಏನು ಇದು ಕೊಟ್ಟಿದ್ದಾರಂತೆ, ಸರ್ವೆ ರಿಪೋರ್ಟ್ ಕೊಟ್ಟಿದ್ದಾರಂತೆ. ಈಗಾಗಲೇ ಒಂದು 2-3 ದಿವಸಗಳಲ್ಲಿ ಏನು ಒಂದು ಬುಧವಾರ ಅಥವಾ ಗುರುವಾರ ಒಳಗಡೆ ಅವೇ ಒಂದು ಕ್ಯಾಂಡಿಡೇಟ್ನ ಫೈನಲ್ ಮಾಡ್ತೀವಿ ಅಂತ ಕೂಡ ಹೇಳಿದ್ದಾರೆ. ಸೊ ಆಕಾಂಕ್ಷಿಗಳು ಕೂಡ ಅವ್ರು ಪಟ್ಟಿ ಮಾಡಿ ಕೊಟ್ಟಿದ್ದಾರೆ. ಸೊ ಅದು ಮುಂದಿನ ದಿವಸಗಳಲ್ಲಿ ಏನಾಗುತ್ತೆ ಅನ್ನೋದನ್ನು ನಾವು ಕಾದು ನೋಡಬೇಕು.
ಯಾರು ಸರ್ ಮೂರು ಪಟ್ಟಿ?
ನಿಮ್ಮ ಹೆಸರು ಕೇಳಿ ಬರ್ತಾ ಇದೆಯಲ್ಲ ಸರ್.
ಅಣ್ಣ, 3 ಪಟ್ಟಿ ಮೊದಲೇ ಬಂದು ಅವ್ರ ಬಾಯಲ್ಲೇ ಬಂದಿದ್ದು, ನಾನು ಮಂಜುನ ರೆಡಿ ಮಾಡಿ, ಸಮೃದ್ಧಿ ಮಂಜುನ ರೆಡಿ ಮಾಡ್ಕೊಂಡಿದ್ದೀನಿ. ಸೊ ಎರಡನೇ ವಿಚಾರವಾಗಿ ಅವ್ನು ಒಪ್ಪಿಲ್ಲ ಅಂತಂದರೆ ನಿಸರ್ಗ ನಾರಾಯಣ ಸ್ವಾಮಿ ಅವ್ರನ್ನ ರೆಡಿ ಮಾಡ್ಕೊಂಡಿದ್ದೀನಿ. ಸೊ ನಮ್ಮ ಮಲ್ಲೇಶ್ ಬಾಬು ಅವ್ರನ್ನ ಕೂಡ ಸರ್ವೆ ರಿಪೋರ್ಟ್ ಕಳಿಸಿದ್ದೀನಿ. ಈ 3 ಜನದಲ್ಲಿ ಒಬ್ರು ಆಗ್ತೀವಿ ಅಂತ ಅವ್ರು ಹೇಳಿದ್ದಾರೆ.
ಬರೋಣ ಹೇಳ್ಕಣ.
ಸೊ ತಮ್ಮ ತಮ್ಮ ಅಭಿಪ್ರಾಯಗಳು ಕೂಡ ನಾವು ಕೊಟ್ಟಿದ್ದೀವಿ. ಸೊ ಮುಂದಿನ ದಿವಸಗಳ ಹೈಕಮಾಂಡ್ ಏನು ತೀರ್ಮಾನ ತಗೊಳುತ್ತಾ ತಮ್ಮ ತೀರ್ಮಾನಕ್ಕೆ ನಾವು ಬದ್ಧರಾಗಿರ್ತೀವಿ.
ಏನ ಕೇಳಿ.
ಹೈಕಮಾಂಡ್ ತೀರ್ಮಾನಕ್ಕೆ ನಾವು ಬದ್ಧರಾಗಿರ್ತೀವಿ. ಅದರಿಂದ ಲಾಸ್ಟ್ ಒಂದು ಇದೇ KDP ಮೀಟಿಂಗಲ್ಲಿ ಕೆಲವು ಮಾಧ್ಯಮ ಮಿತ್ರರು ನೀವು ಕೇಳಿದ್ರಿ, ಏನಂತಂದರೆ JDS candidate ಇಲ್ವಲ್ಲ ಸರ್ ಇಲ್ಲಿ ಅಂತ ಕೇಳಿದಾಗ ನಾನು ನಿಮ್ಗೆ ಏನು ಹೇಳಿದೆ, ಕ್ಯಾಂಡಿಡೇಟ್ ಇಲ್ಲ ಅಂತ ಯಾಕೆ ಹೇಳ್ತೀರಿ ಅಂತ ಸಂದರ್ಭ ಬಂದಾಗ ಹೈಕಮಾಂಡ್ ಸೂಚನೆ ಮಾಡಿ ನಾನು ನಿಲ್ಲಕ್ಕೆ ರೆಡಿ ಇದ್ದೀನಿ ಅಂತ ನಾನು ಹೇಳಿದೆ. ಯಾಕಂದ್ರೆ ನಮ್ಮ ಪಕ್ಕದಲ್ಲಿ ಕ್ಯಾಂಡಿಡೇಟ್ ಇಲ್ಲ ಅಂತ ಹೇಳ್ಬಾರ್ದಲ್ಲ. ಸೊ ಆ ಸೂಕ್ತ ಬಂದಾಗ ನಾವು ನಿಲ್ಲಕ್ಕೆ ರೆಡಿ ಇದ್ದೀವಿ ಅಂತ ಈಗಾಗಲೇ ಬುಧವಾರ ಗುರುವಾರ ಮುಳಬಾಗಿಲಿಂದ ಒಂದು ಸಂಘಟನೆ ನಾವು ಸ್ಟಾರ್ಟ್ ಮಾಡ್ತಾ ಇದ್ವಿ. ಎಲ್ಲ 8 ತಾಲೂಕಿನ ಲೀಡರ್ಸ್ನ ಕರೆದು ಒಂದು ಸಂಘಟನೆ ಮುಖಾಂತರವಾಗಿ ನಾವು ಸಂಘಟನೆ ಚುರುಕು ಕೊಡೋಕ್ಕೆ ನಾವೆಲ್ಲ ನನ್ನ ರಾತ್ರಿ ಪ್ಲಾನ್ ಮಾಡ್ಕೊಂಡಿದ್ದೀವಿ.
ಸರ್, ಈ JDS BJP ಒಂದಾಗಿರೋದು ಸ್ಟ್ರಾಟಜಿ ನಿಮಗೆ ವರ್ಕೌಟ್ ಆಗುತ್ತೆ ಅನ್ಸುತ್ತೆ?
ಸೊ 100% ಒಂದಾಗುತ್ತೆ ಸರ್, ಯಾಕೆ ಒಂದಾಗಲ್ಲ? ಸೊ ಲಾಸ್ಟ್ ಕಳೆದ ಬಾರಿ ನಾವೇನು ತಪ್ಪು ಮಾಡಿದ್ವಿ congress ಜೊತೆ ಒಂದಾಗಿ, ನಾವು ಮೇಲೆ ಒಂದಾದ್ವಿ, ಕೆಳಗಡೆ ಒಂದಾಗಲಿಕ್ಕೆ ಟ್ರೈ ಆಗಲಿಲ್ಲ. ಯಾಕಂದರೆ ಇವತ್ತು ಬರೋಬ್ಬರಿ ಎಲ್ಲ ಕ್ಷೇತ್ರದಲ್ಲಿ congress ಮತ್ತು JDSಗೆ ನಮಗೆ ಫೈಟ್ ಇರೋದು. ಸೊ BJP ಮತ್ತು ನಮಗೆಲ್ರಿಗೂ ಸಂತೋಷ ಇದೆ, ನಮ್ಮ ಲೀಡರ್ಸ್ ಕೂಡ ಸಂತೋಷ ಇದೆ. ಇಡೀ ಕಾರ್ಯಕರ್ತರಲ್ಲಿ ಮತ್ತು ಏನು ಏನು ಇದರಲ್ಲಿ ಒಂದಾಗಿದ್ದೀವಿ ಅನ್ನೋ ಸೂಚನೆ ಬರ್ತಾ ಇದೆ. ತುಂಬ ಸಂತೋಷವಾಗ್ತಾ ಇದೆ ನಮ್ಗೆ. ಕೂಡ ಆ್ಯಕ್ಚುಲಿ ಬೇಕಾಗಿತ್ತು, ಅನಿವಾರ್ಯ ಆಗಿತ್ತು. ಇವಾಗ ನಡೀತಾ ಇರ್ತಕ್ಕಂಥ ಕೆಲವು ಕಾರ್ಯವಿದ್ಯಮಾನ ನೋಡಿದ congress ದು ನಮಗೂ ಕೂಡ ಎಲ್ಲೋ ಒಂದು ಕಡೆ ಅನಿವಾರ್ಯವಾಗಿತ್ತು. ತುಂಬ ಸಂತೋಷ ಆಗಿದೆ.
ನಿಮಗೆ ಶಾಸಕನಾಗಿ ನನಗೆ ಸಮಾಧಾನ ಇದೆ ಅಂತ ಹೇಳ್ತೀನಿ.
ಈಗಲೂ ಶಾಸಕನಾಗಿ ಸಮಾಧಾನವೇ ಇದೆ.
ಸೊ ನಾನು ಶಾಸಕನಾಗಿ ಮಾಡ್ತಕ್ಕಂಥ ಕೆಲಸಗಳು ಸಾಕಷ್ಟು ಇದ್ದಾವೆ. ಸೊ ಆದರೆ ಈ ತಾರತಮ್ಯ ನೋಡಿದ್ರೆ, ಈ congress ಸರ್ಕಾರ ಮಾಡ್ತಕ್ಕಂಥ ತಾರತಮ್ಯ, ಅನುದಾನದಲ್ಲಿ ತಾರತಮ್ಯ ನೋಡಿದ್ರೆ ಎಲ್ಲೋ ಒಂದು ಕಡೆ ಬೇಸರ ಆಗ್ತದೆ. ಏನೋ ಒಂದು ಯುವ ವಿಶ್ವದ 72 ಜನ ಹೊಸಬ್ರು ಇದೀವಿ ನಾವು. ಆ 72 ಜನದಲ್ಲಿ ಮೊನ್ನೆ ಸಿದ್ದರಾಮಯ್ಯ ಸಾಹೇಬ್ರು ಕೇಳ್ತೀನಿ, 40-45 ಜನ ಯುವಕರಿದ್ದೀವಿ ನಾವು. ಏನೋ ಕನಸು ಹೊತ್ಕೊಂಡು ಈ ರಾಜಕಾರಣಕ್ಕೆ ಬಂದಿದ್ದೀವಿ. ಈಗ ತಾರತಮ್ಯ ಮಾಡಿಬಿಟ್ರೆ, ಅನುದಾನದಲ್ಲಿ ತಾರತಮ್ಯ ಮಾಡಿದ್ರೆ ತುಂಬ ನೋವಾಗುತ್ತೆ ನಮಗೆ. ಯಾಕಂದರೆ ನಾವು ಕೂಡ ಒಂದು ಪ್ರಜಾಪ್ರಭುತ್ವ ಅಂತಲ್ಲಿದ್ದೀವಲ್ಲ, ಸೊ ನಾವು ಒಂದು ಆಸೆ ಇಟ್ಕೊಂಡ್ ಬಂದಿರ್ತೀವಲ್ವಾ. ಇದು ಈ congress ಮತ್ತು ನಮ್ಗೆ ಗೊತ್ತಿಲ್ಲ, ಹೊಸದಾಗಿ ಬಂದಿದ್ದೀವಿ. ಈಗ ನಾನೇ ಮೊನ್ನೆ SCP ಮತ್ತು TSP ಬಂದು ಸಮಾಜ ಕಲ್ಯಾಣ ಇಲಾಖೆ ಬಂತು, ಒಂದೂವರೆ ಒಂದೂವರೆ ಕೋಟಿ ಬೇರೆ ಕಡೆ ಕೊಟ್ಟಿದ್ದು, ನನಗೆ 30 ಲಕ್ಷ ಕೊಟ್ಟಿದ್ದಾರೆ. ಎಲ್ಲ ಒಂದು ಕಡೆ ನಾವೇನು ಪಾಪ ಮಾಡೋದಪ್ಪ ಅನ್ಸುತ್ತೆ. ನಮ್ಮಲ್ಲಿ ಮೀಸಲಾತಿ ಇಲ್ವಾ, ನಮ್ಮಲ್ಲಿ ಜನ ಇಲ್ವಾ, ನಾವು ಟ್ಯಾಕ್ಸ್ ಕಟ್ಟಿಲ್ವಾ, ನಾವು ಟ್ಯಾಕ್ಸ್ ಪೇಯರ್ಸ್ ಅಲ್ವಾ, ನಾವು ಪ್ರಜಾಪ್ರಭುತ್ವ ನಾವು ಗೆದ್ದು ಬಂದಿಲ್ವಾ? ಎಲ್ಲೋ ಒಂದು ಕಡೆ ಏನಾಗುತ್ತೆ ಅಂದರೆ ಈ ಅನುದಾನವನ್ನು ಈ ಥರ ಹಂಚಿಕೆ ಮಾಡಿದಾಗ ಎಲ್ಲೋ ಒಂದು ಕಡೆ ನೋವಾಗುತ್ತೆ. ಏನಕ್ಕಪ್ಪ ರಾಜಕಾರಣ ಅನಿಸುತ್ತೆ. ಅರ್ಥ ಆಯ್ತು ನಿಮಗೆ? ಇದು ಅಜಗಜಾಂತರವಾಗಿ ಕೊಟ್ಟರೆ ನಮ್ಗೆ ನೋವಾಗಲ್ವೇ? ಸೊ ಅದರಿಂದ ನಾವೊಂದು ಪ್ರಶ್ನೆ, ಪ್ರಜಾಪ್ರಭುತ್ವ ನಾವು ಗೆದ್ದು ಬಂದಿಲ್ವಾ ಅಂತ ಕೇಳ್ತೀನಿ ನಾನು.
ಅಂದರೆ ಸಂಸದರಾಗಿ ಸಾಕಷ್ಟು ಅಭಿವೃದ್ಧಿ ಮಾಡ್ಬೋದು ಅನ್ನೋದು ನಿಮ್ಮ ಉದ್ದೇಶ.
ಅಲ್ಲ, ಸಂಸದರಾಗಿ ನಾನಿಲ್ಲ, ಪಕ್ಷ ನಾನು ಬೆಳೆಸಿದೆ, 30ನೇ ವರ್ಷಕ್ಕೆ ತಗೊಂಡೋಗಿ ಪಕ್ಷ ನಾನು ಬೆಳೆಸಿದೆ. ಪಕ್ಷದ ತೀರ್ಮಾನವೇ ಅಂತಿಮ ತೀರ್ಮಾನ, ಹೈಕಮಾಂಡ್ ತೀರ್ಮಾನವೇ ನಾನು ಅಂತಿಮ ತೀರ್ಮಾನವ. ಯಾಕಂದ್ರೆ ನಾನು ಈ ಕ್ಯಾಂಡಿಡೇಟ್ ಇಲ್ಲ ಅನ್ನೋ ಪ್ರಶ್ನೆ ಬರಬಾರ್ದು ಅನ್ನೋ ಕಾರಣಕ್ಕೋಸ್ಕರವಾಗಿ ನಾನು ವ್ಯಕ್ತಪಡಿಸ್ತಾ ಇದ್ದೀನಿ. ಯಾಕಂದರೆ ಅವ್ರು ಏನು ಹೇಳ್ತಾರೆ ಅದನ್ನು ಕೇಳೋಕ್ಕೆ ನಾವು ಸಿದ್ಧರಾಗಿದ್ದೀವಿ.
ಸರ್, BJPಯವರು ಕೂಡ ಹಾಲಿ ಸಂಸದರು ಇರೋ ಸ್ಥಾನ ಬಿಟ್ಕೊಡ್ತಾರ?
ಸರ್, ಅದು ಮಾನ್ಯ ವರಿಷ್ಠರು ಬಿಟ್ಟಿರ್ತಕ್ಕಂಥ ವಿಷಯ, ಅದು ಬಿಟ್ಕೊಡ್ತಾರೋ ಇರ್ತಾರೋ. ಬೈ ಚಾನ್ಸ್ ಒಂದು ವೇಳೆ ಏನಾದರೂ ನಾವು JDS ಬಂದಿಲ್ಲ, BJP ಬಂದರೆ ನಾವು ಮಾಡಲೇಬೇಕಲ್ಲ. ಇದು ಎಥಿಕ್ಸು. ನಮ್ಗೆ ಕೊಟ್ಟರೆ ಮಾಡ್ತೀವಿ, ಇಲ್ಲ ಅಂದ್ರೆ ಇಲ್ಲ ಅನ್ನೋದು ಅದು ಎಥಿಕ್ಸ್ ಅಲ್ಲ, ಅದು ನಾವು ಮಾಡಲೇಬೇಕು. ಹೊಂದಾಣಿಕೆ ಅನ್ನೋದು ಇಬ್ಬರಿಗೂ ಸೇರಿದ ಪ್ರಶ್ನೆ ಅದಲ್ವಾ. ಅದು ವರಿಷ್ಠ ಬಿಟ್ಟಿದ ವಿಷಯ. ವೋಟಿಂಗ್ ಫ್ಯಾಕ್ಟ್ರಲ್ಲಿ ಮತ್ತು ಏನು ಶಾಸಕರು ನಾವಿದ್ದೀವಿ, 3 ಜನ ಶಾಸಕರು ಮತ್ತು ಸೆಕೆಂಡ್ ಪ್ಲೇಸ್ 4 ಜನ ಇದೀವಿ ನಾವು. ಸೆಕೆಂಡ್ ಪ್ಲೇಸಲ್ಲಿ 4 ಜನ ಇದ್ದೀವಿ. ಸೊ ಆದ್ರಿಂದ 5,26,000 ವೋಟ್ ನಮ್ಗೆ ಬಂದಿದೆ, 1 ಲಕ್ಷ ಚೇಂಜ್ ಅವ್ರಿಗೆ ಬಂದಿದೆ. ಯಾರಿಗೆ ಬಂದಿದೆ? BJP ಬಂದಿದೆ. ಆ ಒಂದು ಫ್ಯಾಕ್ಟ್ರಲ್ಲಿ ನಮಗೆ ನಮ್ಮ ವರಿಷ್ಠರು ಕೇಳ್ತಾ ಇದ್ದಾರೆ. ನಮ್ಗೆ ಕೊಟ್ಟರೆ ಮಾಡ್ತೀವಿ, ಇಲ್ಲ ಅವ್ರು ಕೊಟ್ಟರೆ ಅವ್ರಿಗೂ ಮಾಡ್ತೀವಿ. ಯಾಕೆ ನಮಗೆ ಕೊಟ್ಟರೆ ಮಾಡ್ತೀವಿ ಅನ್ನೋದು ಅದು ತಪ್ಪಾಗುತ್ತಲ್ವಾ, ಅದು ಸ್ವಾರ್ಥ ಆಗುತ್ತಲ್ವಾ. ಅವ್ರು ಕೊಟ್ಟರು ನಾವು ಮಾಡೋಕ್ಕೆ ಸಿದ್ಧವಾಗಿದ್ದೀವಿ.
ಕೇಂದ್ರ ಸಚಿವ ಸ್ಥಾನ ಅನ್ನೋದು ಗಟ್ಟಿಯಾಗಿ ಕೇಳಿಬರ್ತಾ ಇದೆ.
ಇಲ್ಲ, ಅದು ಹಣೆ ಬರಕ್ಕೆ ಬಿಟ್ಬಿಟ್ಟಿರ್ತಕ್ಕಂಥ ವಿಷಯ. ಯಾರ ರಾಜಕಾರಣದಲ್ಲಿ ಯಾವ ಹಣೆ ಬರ ಗೊತ್ತಿದೆ ಗೊತ್ತಿಲ್ಲ. ಸೊ ನಾನು ಸುಮಾರು 95,000 ಮತ ತಗೊಂಡೆ. congress ಸರ್ಕಾರ ಬಂತು ನಮ್ಮದು, ಯಾಕಂದ್ರೆ ನಾವು ಆ ಸರ್ಕಾರದಲ್ಲಿ ಇದ್ದೀವಿ. ಸೊ ಅದರಿಂದ ಯಾರ ರಾಜಕಾರಣದಲ್ಲಿ ಹಣೆ ಬರ ಇದೆಯೋ ಅದು ಯಾರ್ಯಾರಿಗೆ ಬಲ್ಲರು ಅಂತ ಗೊತ್ತಾಗಲ್ಲ. ಸೊ ಮುಂದಿನ ದಿವಸ ನಾವು ಕಾದು ನೋಡಬೇಕು.
ಯಾಕಂದರೆ ಮುಂದೆ ನೀವು ಗೆದ್ದರೆ ಉತ್ತರ ಭಾರತದಲ್ಲಿ SC ಇಂದ ಒಂದೇ ಗೆಲ್ಲೋ ಒಂದೇ ಒಬ್ಬರೇ ಸಿಗೋದು ಅನ್ಸುತ್ತೆ ಅಲ್ವಾ?
ತಾಳ್ಮೆ.
Moodalakirana YouTube channel ಅನ್ನು ತಪ್ಪದೇ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ನಮ್ಮ ಮುಂಬರುವ ಎಲ್ಲಾ ವಿಡಿಯೋಸ್ಗಳಿಗಾಗಿ ಪಕ್ಕದಲ್ಲೇ ಇರುವ ಬೆಲ್ ಬಟನ್ ಅನ್ನು ಒತ್ತಿ.